ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, C H G K ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಅತ್ಯಂತ ಬಿಸಿಯಾದ ಖಂಡ ಯಾವುದು? Option A Africa, option B Dakshina Asia, option C Uttara America, option D Australia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಆಫ್ರಿಕಾ. ಅತ್ಯಂತ ಬಿಸಿಯಾದ ಖಂಡ ಆಫ್ರಿಕಾ ಖಂಡ ಆಗಿದೆ. ಪ್ರಶ್ನೆ ಸಂಖ್ಯೆ ಎರಡು. ಅತಿದೊಡ್ಡ ದ್ವೀಪ ಯಾವುದು? Option A New Guinea, option B Andaman Nicobar, option C Greenland, option D Hawaii. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಗ್ರೀನ್ಲ್ಯಾಂಡ್. ಅತಿದೊಡ್ಡ ದ್ವೀಪ ಗ್ರೀನ್ಲ್ಯಾಂಡ್ ದ್ವೀಪ ಆಗಿದೆ. ಪ್ರಶ್ನೆ ಸಂಖ್ಯೆ ಮೂರು. ಪರಿಸರ ವಿಜ್ಞಾನವು ಯಾವುದಕ್ಕೆ ವ್ಯವಹರಿಸುತ್ತದೆ? ಆಪ್ಷನ್ ಎ ಪಕ್ಷಿಗಳು, ಆಪ್ಷನ್ ಬಿ ಕೋಶ ರಚನೆ, ಆಪ್ಷನ್ ಸಿ ಜೀವಿಗಳು ಮತ್ತು ಅವುಗಳ ಪರಿಸರದ ನಡುವಿನ ಸಂಬಂಧ, ಆಪ್ಷನ್ ಡಿ ಅಂಗಾಂಶಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಜೀವಿಗಳು ಮತ್ತು ಅವುಗಳ ಪರಿಸರದ ನಡುವಿನ ಸಂಬಂಧ. ಪರಿಸರ ವಿಜ್ಞಾನವು ಜೀವಿಗಳು ಮತ್ತು ಅವುಗಳ ಪರಿಸರದ ನಡುವಿನ ಸಂಬಂಧಕ್ಕೆ ವ್ಯವಹರಿಸುತ್ತದೆ. ಪ್ರಶ್ನೆ ಸಂಖ್ಯೆ ನಾಲ್ಕು. ಹಿಟ್ಲರನ ಪಕ್ಷವನ್ನು ಹೇಗೆ ಕರೆಯಲಾಗುತ್ತದೆ? Option A Labour Party, option B Nazi ಪಕ್ಷ, option C Ku Klux Klan, option D Democratic Party. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನಾಜಿ ಪಕ್ಷ. ಹಿಟ್ಲರನ ಪಕ್ಷವನ್ನು ನಾಜಿ ಪಕ್ಷ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಐದು. ಈ ಯಾವ ವಿಭಾಗಗಳಿಗೆ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗುತ್ತದೆ? ಆಪ್ಷನ್ ಎ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಆಪ್ಷನ್ ಬಿ ಶರೀರಶಾಸ್ತ್ರ, ಆಪ್ಷನ್ ಸಿ ಔಷಧ, ಆಪ್ಷನ್ ಡಿ ಮೇಲಿನ ಎಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲ. ಮೇಲಿನ ಎಲ್ಲ ವಿಭಾಗಗಳಿಗೆ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಆರು. ಮೊದಲ ಅಂತಾರಾಷ್ಟ್ರೀಯ ಆಧುನಿಕ ಒಲಿಂಪಿಕ್ ಅನ್ನು ಯಾವ ವರ್ಷದಲ್ಲಿ ನಡೆಸಲಾಯಿತು? ಆಪ್ಷನ್ ಎ ಹದಿನೆಂಟುನೂರ ತೊಂಬತ್ತಾರು, ಆಪ್ಷನ್ ಬಿ ಹತ್ತೊಂಬತ್ತು ನೂರು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಹನ್ನೆರಡು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹದಿನೆಂಟುನೂರ ತೊಂಬತ್ತಾರು. ಮೊದಲ ಅಂತಾರಾಷ್ಟ್ರೀಯ ಆಧುನಿಕ ಒಲಿಂಪಿಕ್ ಅನ್ನು ಹದಿನೆಂಟು ನೂರ ತೊಂಬತ್ತಾರರಲ್ಲಿ ಮೊದಲ ಬಾರಿಗೆ ನಡೆಸಲಾಯಿತು. ಪ್ರಶ್ನೆ ಸಂಖ್ಯೆ ಏಳು. ಸಸ್ಯಗಳು ಸೂರ್ಯನ ಬೆಳಕನ್ನು ಶಕ್ತಿಯನ್ನಾಗಿ ಪರಿವರ್ತಿಸುವ ಪ್ರಕ್ರಿಯೆಯ ಹೆಸರೇನು? ಆಪ್ಷನ್ ಎ ಉಸಿರಾಟ, ಆಪ್ಷನ್ ಬಿ ದ್ಯುತಿ ಸಂಶ್ಲೇಷಣೆ, ಆಪ್ಷನ್ ಸಿ ಆಕ್ಸಿಡೀಕರಣ, ಆಪ್ಷನ್ ಡಿ ವಿಕಾಸ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ದ್ಯುತಿ ಸಂಶ್ಲೇಷಣೆ. ಸಸ್ಯಗಳು ಸೂರ್ಯನ ಬೆಳಕನ್ನು ಶಕ್ತಿಯನ್ನಾಗಿ ಪರಿವರ್ತಿಸುವ ಪ್ರಕ್ರಿಯೆಯನ್ನು ದ್ಯುತಿ ಸಂಶ್ಲೇಷಣೆ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಎಂಟು. ಜಪಾನ್ನ ಅಧಿಕೃತ ಕರೆನ್ಸಿ ಯಾವುದು? ಆಪ್ಷನ್ ಎ ರೂಪಾಯಿ, option B yuan, option C yen, option D dollar. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಯೆನ್. ಜಪಾನ್ನ ಅಧಿಕೃತ ಕರೆನ್ಸಿ ಯೆನ್ ಆಗಿದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು. ಬೆಂಕಿಯನ್ನು ನಂದಿಸಲು ಯಾವ ಅನಿಲವನ್ನು ಬಳಸಲಾಗುತ್ತದೆ? ಆಪ್ಷನ್ ಎ ಆಮ್ಲಜನಕ, ಆಪ್ಷನ್ ಬಿ ಸಾರಜನಕ, option C carbon dioxide, option D hydrogen. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಸಾರಜನಕ. ಬೆಂಕಿಯನ್ನು ನಂದಿಸಲು ಸಾರಜನಕ ಅನಿಲವನ್ನು ಬಳಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹತ್ತು. ಯಾವ ರಾಸಾಯನಿಕ ಅಂಶವನ್ನು ಎಚ್ ಜಿ ಎಂದು ಗೊತ್ತುಪಡಿಸಲಾಗಿದೆ? ಆಪ್ಷನ್ ಎ ಬೆಳ್ಳಿ, ಆಪ್ಷನ್ ಬಿ ಕಬ್ಬಿಣ, ಆಪ್ಷನ್ ಸಿ ತಾಮ್ರ, ಆಪ್ಷನ್ ಡಿ ಪಾದರಸ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಪಾದರಸ. ಪಾದರಸ ರಾಸಾಯನಿಕ ಅಂಶವನ್ನು ಎಚ್ ಜಿ ಎಂದು ಗೊತ್ತುಪಡಿಸಲಾಗಿದೆ. ಪ್ರಶ್ನೆ ಸಂಖ್ಯೆ ಹನ್ನೊಂದು. ಆಸ್ಟ್ರೇಲಿಯಾದ ರಾಷ್ಟ್ರೀಯ ಸಂಕೇತ ಯಾವುದು? Option A kangaroo, option B koala, option C emu, option D ಮೊಸಳೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕಾಂಗರು. ಆಸ್ಟ್ರೇಲಿಯಾದ ರಾಷ್ಟ್ರೀಯ ಸಂಕೇತ ಕಾಂಗರು ಆಗಿದೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು. ಜಪಾನ್ನ ರಾಜಧಾನಿ ಯಾವುದು? Option A Beijing, option B Tokyo, option C Seoul, option D Bangkok.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಟೋಕಿಯೋ. ಜಪಾನ್ನ ರಾಜಧಾನಿ ಟೋಕಿಯೋ ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿಮೂರು. ಯುದ್ಧ ಮತ್ತು ಶಾಂತಿ ಕಾದಂಬರಿಯನ್ನು ಬರೆದವರು ಯಾರು? Option A Anton Chekhov, option B Fyodor Dostoevsky, option C Leo Tolstoy, option D Ivan Turgenev. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಲಿಯೋ ಟಾಲ್ಸ್ಟಾಯ್. ಯುದ್ಧ ಮತ್ತು ಶಾಂತಿ ಕಾದಂಬರಿಯನ್ನು ಬರೆದವರು ಲಿಯೋ ಟಾಲ್ಸ್ಟಾಯ್ ಅವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಜಗತ್ತಿನ ಅತಿದೊಡ್ಡ ಸರೋವರ ಯಾವುದು? ಆಪ್ಷನ್ ಎ ಕ್ಯಾಸ್ಪಿಯನ್ ಸಮುದ್ರ, option B Baikal, option C Lake Superior, option D Ontario. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಬೈಕಲ್ ಸರೋವರ. ಜಗತ್ತಿನ ಅತಿದೊಡ್ಡ ಸರೋವರ ಬೈಕಲ್ ಸರೋವರ ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿನೈದು. ಮಧುಮಲೈ ಅಭಯಾರಣ್ಯ ಏಕೆ ಪ್ರಸಿದ್ಧವಾಗಿದೆ? ಆಪ್ಷನ್ ಎ ಸಿಂಹಗಳು, ಆಪ್ಷನ್ ಬಿ ಜಿಂಕೆಗಳು, ಆಪ್ಷನ್ ಸಿ ಆನೆಗಳು, ಆಪ್ಷನ್ ಡಿ ಹುಲಿಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಆನೆಗಳು. ಮಧುಮಲೈ ಅಭಯಾರಣ್ಯ ಆನೆಗಳಿಗಾಗಿ ಪ್ರಸಿದ್ಧವಾಗಿದೆ. ಪ್ರಶ್ನೆ ಸಂಖ್ಯೆ ಹದಿನಾರು. ಗ್ರೀನ್ ಪಾರ್ಕ್ ಎಲ್ಲಿದೆ? Option A Lucknow, option B Kanpur, option C Kolkata, option D Jaipur. ಈ ಪ್ರಶ್ನೆಯ ಸರಿಯಾದ ಉತ್ತರ option B Kanpur. Green park ಕಾನ್ಪುರದಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ ಹದಿನೇಳು. ಭಾರತದ ಸಂವಿಧಾನದಲ್ಲಿ ಎಷ್ಟು ಮೂಲಭೂತ ಕರ್ತವ್ಯಗಳಿವೆ? ಆಪ್ಷನ್ ಎ ಹನ್ನೊಂದು, ಆಪ್ಷನ್ ಬಿ ಹನ್ನೆರಡು, ಆಪ್ಷನ್ ಸಿ ಎಂಟು, ಆಪ್ಷನ್ ಡಿ ಆರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹನ್ನೊಂದು. ಭಾರತದ ಸಂವಿಧಾನದಲ್ಲಿ ಹನ್ನೊಂದು ಮೂಲಭೂತ ಕರ್ತವ್ಯಗಳಿವೆ. ಪ್ರಶ್ನೆ ಸಂಖ್ಯೆ ಹದಿನೆಂಟು. ಭಾರತದ ಯಾವ ರಾಜ್ಯದಲ್ಲಿ ಅಪ್ರಾಪ್ತ ಜನಸಂಖ್ಯೆಯು ವಾಸಿಸುತ್ತದೆ? Option A Bihar, option B Gujarat, option C Mumbai, option D Sikkim. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಸಿಕ್ಕಿಂ. ಭಾರತದ ಸಿಕ್ಕಿಂ ರಾಜ್ಯದಲ್ಲಿ ಅಪ್ರಾಪ್ತ ಜನಸಂಖ್ಯೆಯು ವಾಸಿಸುತ್ತಿದೆ.